ಶಾಲೆಗೆ ಬಾರದ ನಿಮ್ಮ ಮಕ್ಕಳನ್ನ, ಶಾಲೆಗೆ ಬಾರದ ನಿಮ್ಮ ಮಕ್ಕಳನ್ನ ವಿದ್ಯೆಯೇ, ವಿದ್ಯೆಯೇ, ವಿದ್ಯೆಯೇ. ಶಾಲೆಗೆ ಬಾರದ ನಿಮ್ಮ ಮಕ್ಕಳನ್ನ, ಶಾಲೆಗೆ ಬಾರದ ನಿಮ್ಮ ಮಕ್ಕಳನ್ನ ವಿದ್ಯೆಯೇ, ವಿದ್ಯೆಯೇ. ನೋಡ್ರಿ, ಯಾವ ಸಾಲಿ ಬರ್ಲಾರ್ದ ಮಕ್ಳು ಇದ್ರ ಕಳ್ಸ್ರಿ ನೋಡ್ರಿ. ಯಾರು ಸಾಲಿ ಹಚ್ಚು ಇದ್ರ ಹಚ್ಚ್ರಿ. 5 ವರ್ಷ 10 ತಿಂಗಳು ಇದ್ರು ನಡೀತದ್ರಿ. ಎಷ್ಟು ವಯಸ್ಸಿದೆ ಅಕ್ಕ? 5 ವರ್ಷ 10 ತಿಂಗಳಾಗನ ಹಾಕ್ರಿ. ಶಾಲೆಗೆ ಬಾರದ ನಿಮ್ಮ ಮಕ್ಕಳನ್ನ, ಶಾಲೆಗೆ ಬಾರದ ನಿಮ್ಮ ಮಕ್ಕಳನ್ನ ವಿದ್ಯೆಯೇ, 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 ವಿದ್ಯೆಯೇ. ಏ ಅಕ್ಕ, ಏ ಅಣ್ಣ, ನಿಮ್ಮ ಮನೆ ಕರಿ. ಯಾರದ್ರಿ ಅಕ್ಕೋರ? ನಮಸ್ಕಾರ ರೀ. ಏ ಅಪ್ಪ್ಯಾಗ ಎಟ್ರಿ ವಯಸ್ಸ?
ಏಟವ?
ಅಲ್ರಿ, ಸಾಲಿಗೆ ಹೆಸರು ಹಚ್ಚಿಲ್ರಿ ವೈನಿ?
ಹಚ್ಚಾರ್ರಿ.
ಎಲ್ಲಿ ಹಚ್ಚಿರಿ? ಅಲ್ಲ, ಬಂದಾರ ಬರ್ರಿ. ಅವನ ಹೆಸರು ಏನ್ರಿ? ಬಾರೋ ಇಲ್ಲಿ.
ಆದಿತ್ಯ ರೀ, ಇವನ ಹೆಸರು ರಂಜಿತ್ ರೀ.
ರಂಜಿತ. ಅಡ್ರೆಸ್?
ಕೆಲವದ್ರಿ.
ಅಲ್ರಿ, ಹೆಸರು ಹಚ್ಚಿರಿ ಒಂದ.
ಇಲ್ಲ, ರವ ರೀ.
ಇವಂದ ಇವ್ ಬರ್ತಾನ ಬಿಡ್ರಿ, ಇವಂದ್ರಿ?
ಇವನ್ ದಿನ ಹಚ್ಚಿದಂಗಿಲ್ಲ.
ಎಷ್ಟು ವಯಸ್ಸು ಎಷ್ಟ್ರಿ? ಏ, ಇದೇ ವರ್ಷ ಹಚ್ಚ್ರಿ.
ಹಾಂ.
ಕಾಕರ.
ಹಾಂ.
ಏ, ಕರ್ಕೊಂಬ ಇಲ್ದೆ. ಏ ಬಾ, ಕರ್ಕೊಂಬರ್ರಿ.
ಬಾಯ್.
ಬಾ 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 ಇಲ್ಲಿ. ನಿನಗ ಇಲ್ಲಿ ನೋಡಲಿ, ನಿನಗ ಆಟ ಆಡಕ ಎಲ್ಲ ಹುಡುಗರು ಅದಾರು. ಏನು ಎಲ್ಲ ನಿನಗ ಆ ಚಾಕ್ಲೇಟು, ಆಮೇಲೆ ಚಿಕ್ಕಿ, ಹೊಟ್ಟೆ ಎಲ್ಲ ಕೊಡ್ತೀವಿ. ಪುಸ್ತಕ ಎಲ್ಲ, ಯೂನಿಫಾರ್ಮ್ ಎಲ್ಲ ಕೊಡ್ತೀವಿ, ಬೂಟು ಎಲ್ಲ ಕೊಡ್ತೀವಿ. ಬಾರ ಸಾಲಿಗೆ. ಏನ್ರಿ ಕಾಕರ?
ಹ್ಞೂ, ಹೇಳ್ತೀನಿ.
ಇವತ್ತಿಂದ ಈ ಸದ್ದ ಕೊಟ್ಟು ಕಳಿಸ್ಬಿಡ್ರಿ. ಡಾಕ್ಯುಮೆಂಟ್ಸ್ ಆಮ್ಯಾಗ ತಂದು ಕೊಟ್ಟು ನಡೀತದ. ಶಾಲೆಗೆ ಬಾರದ ನಿಮ್ಮ ಮಕ್ಕಳನ್ನ, ಶಾಲೆಗೆ ಬಾರದ ನಿಮ್ಮ ಮಕ್ಕಳನ್ನ ವಿದ್ಯೆಯೇ, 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 ವಿದ್ಯೆಯೇ. ಶಾಲೆಗೆ ಬಾರದ ನಿಮ್ಮ ಮಕ್ಕಳನ್ನ, ಶಾಲೆಗೆ ಬಾರದ ನಿಮ್ಮ ಮಕ್ಕಳನ್ನ.